ಬೇಸಿಗೆ ರಜಾ ಕಾಲದಲ್ಲಿ ಮಕ್ಕಳನ್ನ ರಂಜಿಸಲು ಹಾಗೂ ಅವರ ವ್ಯಕ್ತಿತ್ವ ವಿಕಸನವನ್ನ ರೂಪಿಸಲು ಬೇಸಿಗೆ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ. ಸಾಂಸ್ಕೃತಿಕ, ವೈಜ್ಞಾನಿಕ, ವೈಚಾರಿಕ ಹಾಗೂ ಸಮರಸ ಕಲಾ ಚಟುವಟಿಕೆಗಳ ಮೂಲಕ ಮಕ್ಕಳನ್ನ ಆಕರ್ಷಿಸಲು ಬ್ರಹ್ಮಕುಮಾರಿ ಸಂಸ್ಥೆ ಮುಂದಾಗಿದ್ದು, ಮೇ ಆರರಿಂದ ಐದು ದಿನಗಳ ಕಾಲ ಬೇಸಿಗೆ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಭಾಸ್ಕರ್ ಅವರು ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. Summer camp for the childrens age between twelve to sixteen years. So specially summer ಕ್ಯಾಂಪಲ್ಲಿ ಏನಾದ್ರು ಏನಂತಂದ್ರೆ ನಾವು ಡೆಂಟಲ್ ಥೆರಪಿಯನ್ನು ಫೋಕಸ್ ಮಾಡ್ತಾ ಇದ್ದೇವೆ ಮತ್ತು ಜಲತ್ರಾಟಕ ಅಂತ. ಇನ್ನು ಆಲ್ the summer camp ಏನು ಮಾಡ್ತಾರೆ ಅಂತಂದ್ರೆ ಅಲ್ಲಿ ಕೆಲವೊಂದು ಯೋಗ ಪ್ರಾಣಾಯಾಮ ಅಂತ ಇರ್ತದೆ ಅಥವಾ ಬೇರೆ ಕೆಲವೊಂದು ಆಕ್ಟಿವಿಟೀಸ್ ಇರ್ತದೆ. Specially I have specialised in the therapy and ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಲಾಗಿದೆ ಮಕ್ಕಳ ಮೇಲೆಲ್ಲ. So it is wonderful result actually. So dental therapy ಅಂತಂದ್ರೆ ಒಂದು ಡೆಂಟಲ್ ಅಂದ್ರೆ ಹಲ್ಲಿನ ಒಂದು ಥೆರಪಿ ಮಾಡುವಂಥದ್ದು. ಈಗಿನ ಜನ್ರೇಷನ್ ಏನಾಗ್ತಾ ಇದೆ ಅಂತಂದ್ರೆ ಆ, ಹಲ್ಲಿನ ಇಶ್ಯೂಸ್ ಬರ್ತಾ ಇದೆ. ಹಲ್ಲಿನ ಪ್ರಾಬ್ಲಮ್ ಇರ್ಬೋದು, ಬ್ಲೀಡಿಂಗ್ ಇರ್ಬೋದು, ಗಮ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಸ್ಟ್ರೆಸ್ ಇರ್ಬೋದು, ಆಂಗ್ಸೈಟಿ ಇರ್ಬೋದು. ನಾವೇನ್ ಮಾಡ್ತೇವೆ, ಸ್ಪೆಷಲಿ ಹೆಡ್ ಪಾರ್ಟಿಗೆ ಫೋಕಸ್ ಮಾಡಿಬಿಟ್ಟು ಡೆಂಟಲ್ ಥೆರಪಿಯನ್ನು ಕೊಡ್ತಾ ಇದ್ದೆಲ್ಲ ಸಿಕ್ಸ್ಟೀನ್ ಟೈಪ್ಸ್ ಡೆಂಟಲ್ ಥೆರಪಿ ಅಂತ ಇರ್ತದೆ. ಅದರಲ್ಲಿ ನಾವೇನ್ ಮಾಡ್ತೇವೆ, ಹ್ಯಾಂಕೆನ್ ಯೂಸ್ ಮಾಡಿಬಿಟ್ಟು ಡೆಂಟಲ್ ಥೆರಪಿಯನ್ನು ಕೊಡ್ತೇವೆ. ನಾಲಿಗೆಗೆ ಮತ್ತೆ ಟೀತ್ಸಿಗೆ, ಗಮ್ಮಿಗೆ, ಮತ್ತೆ ಫುಲ್ ಕ್ರೇನಿಯಲ್ ಸಿಸ್ಟಮ್ಸ್ ಅಂತ, ಟ್ವೆಲ್ವ್ ನರ್ವ್ ಸಿಸ್ಟಮ್ಸ್ ಅಂತ ಇರ್ತದೆ, ಅದನ್ನ ಆಕ್ಟಿವೇಟ್ ಮಾಡುವಂಥದ್ದು. ಸೊ ಇದು ಡಯಾಬಿಟಿಕ್ ಒಳ್ಳೇದು ಮತ್ತೆ ಆಸ್ ವೆಲ್ ಆಸ್ ಆಸ್ತಮಕ್ಕೂ ಒಳ್ಳೇದು. ಕೆಲವರಿಗೆ ಮಿಸ್ ಅಂದ್ರೆ ಟೀತ್ ಅಲೈನ್ಮೆಂಟ್ ಸರಿಯಂಗಿಲ್ಲ, ಎಕ್ಸ್ಟ್ರಾ ವಿಸ್ಡಮ್ ಟೀತ್ ಅಂತ ಬರ್ತದೆ. ಸೊ ವಿಸ್ಡಮ್ ಟೀತ್ ಅವ್ರು ಏನ್ ಮಾಡ್ತಾರೆ, ಡಾಕ್ಟರ್ ಹತ್ರ ಹೋದಾಗ ಅದನ್ನ ತೆಗಿತಾರೆ. ಬಟ್ ನಾವೇನ್ ಮಾಡ್ತೇವೆ, ಸೀಡ್ ಥೆರಪಿಲಿ ಅದನ್ನ ನಾವು ಅಲೈನ್ಮೆಂಟ್ ಮಾಡ್ತೇವೆ. ಯಾವುದೇ ಸೆನ್ಸಿಟಿವ್ ಗಮ್ ಇರ್ಬೋದು ಅಥವಾ ಬೇರೆ ಯಾವುದೇ ಇಶ್ಯೂ ಇರ್ಬೋದು, ಅಲ್ಲೇನ್ ಮಾಡ್ತಾರೆ, ಪೇಸ್ಟ್ ಅನ್ನು ಯೂಸ್ ಮಾಡ್ಬೇಕಂತ ಹೇಳ್ತಾರೆ. ಕೇವಲ ನಾವು ಡೆಂಟಲ್ ಥೆರಪಿಯನ್ನು ಯೂಸ್ ಮಾಡಿಬಿಟ್ಟು ಅದು ಯಾವ್ದ್ರ ಅವಶ್ಯಕತೆ ಇಲ್ಲ. ಸೊ ಅವರೆಲ್ಲ over all well being, mentally, physically, so ನಾವು ಡೆವಲಪ್ಮೆಂಟ್ ಮಾಡ್ತೇವೆ. ಮತ್ತೆ ಹಾಗೆ ಜಲತ್ರಾಟಕ ಅಂತ ಬರ್ತದೆ. ಜಲತ್ರಾಟಕ ಅಂತಂದ್ರೆ ಯಾವುದೇ ಇ ಎನ್ ಟಿ ಇಶ್ಯೂ ಇರ್ಬೋದು. ಸ್ಪೆಷಲಿ ಮಕ್ಕಳಿಗೆ ಜಾಸ್ತಿ ಏನ್ ಮಾಡ್ತಾರೆ, ಮೊಬೈಲ್ ಅನ್ನು ಯೂಸ್ ಮಾಡ್ತಾರೆ ಈ ಸಮಯದಲ್ಲಿ. ಅವರಿಗೆ ಆ ದೂರದೃಷ್ಟಿ ಇರ್ಬೋದು, ಸಮೀಪ ದೃಷ್ಟಿ ಇರ್ಬೋದು. ಸೊ ನಾವಿಲ್ಲಿ ಏನ್ ಫೋಕಸ್ ಮಾಡ್ತೇವೆ ಅಂದ್ರೆ ಜಲತ್ರಾಟಕ. ಒಂದ್ ನೀರನ್ನು ತೆಗೆದುಕೊಂಡು ಆ ಟಬ್ಬಲ್ಲಿ ನೀರಲ್ಲಿ ಟಬ್ಬಲ್ಲಿ ಟಬ್ಬಲ್ಲಿ ನೀರು ಹಾಕ್ಬಿಟ್ಟು ಅವರ ತಲೆಯನ್ನು ಮುಳುಗಿಸುವಂತದ್ದು. ಸೊ ಇದೊಂದು ಕ್ರಿಯೆ ಇರ್ತದೆ. ಫೋರ್ ಸ್ಟೆಪ್ ಬೇಸಿಕ್ ಅಂತ ಹೇಳ್ತಾರೆ. ಇದ್ರಲ್ಲಿ ಒನ್ ಸಿಕ್ಸ್ಟಿ ಫೋರ್ ಟೈಪ್ಸ್ ಇರ್ತದೆ. ಸೊ ನಾವು ಮಕ್ಕಳಿಗೆ ಎಷ್ಟು ಬೇಕು ಬೇಸಿಕ್ ಅನ್ನು ಹೇಳ್ಕೊಡ್ತೇವೆ. ಇದರಿಂದ ಅಲರ್ಜಿ ಇರ್ಬೋದು. ಯಾರು ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಸ್ಟೇ ಮಾಡಿದ್ದಾರೆ, ಉಳ್ಕೊಂಡಿದ್ದಾರೆ, ಅವರಿಗೆಲ್ಲ ಬೆಂಗಳೂರಿನಲ್ಲಿ ಸ್ಪೆಷಲಿ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ Ninety percent respiratory disorders ಬರ್ತಾ ಇದೆ. ಸೊ ಡಾಕ್ಟರ್ ಹತ್ರ ಹೋದ್ರೆ ಅವ್ರು ಏನ್ ಮಾಡ್ತಾರೆ, ಮೆಡಿಸಿನ್ ಕೊಡ್ತಾರೆ. ಅಲರ್ಜಿಗೆ ಯಾವುದೇ ಮೆಡಿಸಿನ್ ಇಲ್ಲ ರೆಸ್ಪಿರೇಟರಿ ಪ್ರಾಬ್ಲಮ್ಸ್. ನಾವು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಲಾಗಿದೆ. ಇದನ್ನು ಡಬ್ಲ್ಯೂ ಎಚ್ ಓದಲ್ಲೇ ಇದನ್ನು ಪ್ರೂವ್ ಮಾಡಲಾಗಿದೆ. One of the neurosurgeon, Doctor Rajashekhar Reddy, has proven this research experiment and it's a very wonderful result. ನಾವು ಯಾವ ಮೆಡಿಸಿನ್ ಇಂದಲೂ ಅಲರ್ಜಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಕೇವಲ ಜಲತ್ರಾಟಕದಿಂದ ಮಾತ್ರ ಮಾಡ್ಬೋದು. ಸೊ ನಾವು ಅದನ್ನು ಪ್ರೂಫ್ ಬೇಕಾದ್ರೆ ನಾವು ಅದನ್ನು ಪ್ರೊಡ್ಯೂಸ್ ಮಾಡ್ತೇವೆ. ಅದನ್ನ ಡಬ್ಲ್ಯೂ ಎಚ್ ಅಲ್ಲೂ ಆ ರಿಸರ್ಚ್ ಮಾಡಲಾಗಿದೆ. ಓಕೆ, ಸೊ ಜಲತ್ರಾಟಕದಿಂದ ಬೇರೆ ಕೆಲವರಿಗೆ ಕಿವಿ ಕೇಳಿಸಂಗಿಲ್ಲ ಅಥವಾ ಹ್ಮ್ ಯಾವ problems, eye problems, neuro ophthalmology problem ಇರ್ಬೋದು. ಅದಕ್ಕೂ ನಾವು ಸ್ಮಾಲ್ ಕಪ್ ಅಂತ ಮಾಡ್ತೇವೆ. ಆ ಸ್ಮಾಲ್ ಕಪ್ ಅಲ್ಲಿ ಮಕ್ಕಳಿಗೆ ಕೆಲ ಜಾಸ್ತಿ ಚಂಚಲತೆ ಇರ್ತದೆ. ಆ ಒಂದು ಸ್ಮಾಲ್ ಕಪ್ಪಿಂಗ್ ಥೆರಪಿ ಅಂದ್ರೆ ಆರ್ಥೋ ನ್ಯೂರೋಮಾಲ ನ್ಯೂರಾಲಜಿ ಅಂತ ಅದನ್ನ ನಾವು ಟ್ರೀಟ್ಮೆಂಟ್ ಮಾಡಿ ಅವರಿಗೆ I site problems ಅನ್ನು ನಾವು ಏನ್ ಮಾಡ್ತೇವೆ, ಈ ಜಲತ್ರಾಟಕದಿಂದ ಕಡಿಮೆ ಮಾಡ್ತೇವೆ. ಸೊ ಇನ್ನು ಬಹಳ ಇದೆ ಜಲತ್ರಾಟಕದಲ್ಲಿ. ಆಸನ ಪ್ರಾಣಾಯಾಮ ಮಾಡಿದ್ರೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಸಿಗ್ಬೋದು. ಬಟ್ ಜಲತ್ರಾಟಕ ಡೆಂಟಲ್ ಥೆರಪಿ ಮಾಡೋದ್ರಿಂದ more than ten thousand benefit ಅನ್ನು ನಾವು ತಗೊಳ್ಬೋ ತಗೊಳ್ಬಹುದು. ಸೊ ಹಾಗೆ ಇದರಲ್ಲಿ ನಾವು ಸ್ಪಿರಿಚುವಲ್ ಕ್ಲಾಸ್ ಕೊಡ್ತೇವೆ, ಆಮೇಲೆ ಮೆಮರಿ ಟೆಕ್ನಿಕ್ಸ್ ಅಂತ ಹೇಳ್ಕೊಡ್ತೇವೆ. ಅದು ಯೋಗದ ಪ್ರೊಸೀಜರ್ ಪ್ರಕಾರ ನಾವು ಮೆಮರಿ ಟೆಕ್ನಿಕ್ ಅನ್ನು ಹೇಳ್ಕೊಡ್ತೇವೆ. ಹಾಗೆ ಮತ್ತೆ ಹಿಮತ್ರಾಟಕ, ಐಸ್ ಥೆರಪಿ ಅಂತ. ಸೊ ಈಗಿತ್ಲಾಗ ವಯಸ್ ಏನಾಗಿದೆ ಅಂದ್ರೆ ವೈರಲ್ ಫೀವರ್ ಜಾಸ್ತಿ ಆಗಿದೆ. ಸೊ ವೈರಲ್ ಫೀವರ್ ಅನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೇವಲ ಐಸ್ ಥೆರಪಿಯಿಂದ ಲೈಫ್ ಲಾಂಗ್ ನಾವೇನ್ ಮಾಡ್ಬೋದು, ಐಸ್ ಥೆರಪಿಯಿಂದ ವೈರಲ್ ಫೀವರ್ ಅನ್ನು ಸ್ಟಾಪ್ ಮಾಡ್ಬೋದು, ಪ್ರಿವೆಂಟ್ ಮಾಡ್ಬೋದು. ಅಥವಾ ಐಸ್ ಥೆರಪಿ ನಾವೇನ್ ಮಾಡ್ತೇವೆ, ಆಕ್ಟಿವೇಟ್ ಮಾಡ್ತೇವೆ ಜಂಕ್ಷನ್ ಬಾಕ್ಸ್ ಅನ್ನು, specially in the C seven C six ಅಲ್ಲಿ ನಾವು ಐಸ್ ಅನ್ನು ಇಟ್ಬಿಟ್ಟು ಆಕ್ಟಿವೇಟ್ ಮಾಡ್ತೇವೆ. ಅಂದ್ರೆ ಸರ್ಕ್ಯುಲೇಷನ್ ಅನ್ನು ಇಂಪ್ರೂವ್ ಮಾಡ್ಬಿಟ್ಟು ವೈರಲ್ ಫೀವರ್ ಅವ್ರಿಗೆ ಲೈಫ್ ಲಾಂಗ್ ಬರಲ್ಲ. ಇದನ್ನು ಇದು ಪ್ರೂವನ್ ರಿಸರ್ಚ್ ಆಕ್ಚುಲಿ. ಓಕೆ,
ಆಸಕ್ತರು ಯಾರು ಬೇಕಾದರೂ ಶಿಬಿರದಲ್ಲಿ ಭಾಗವಹಿಸಬಹುದು, ಸೀಮಿತ ಅವಕಾಶಗಳಿದ್ದು ಮೊದಲು ಬಂದವರಿಗೆ ಆದ್ಯತೆ ನೀಡಲಾಗುವುದು ಎಂದು ಹೇಳಿದರು.
ಸೊ ಬೇರೆ ಬೇರೆ ನಾವು ಥೆರಪಿಗಳನ್ನು ಕೊಡ್ತಾ ಇದ್ದೇವೆ. ಮತ್ತೆ ಇದರಲ್ಲಿ ಅನಾಟಮಿ ಸ್ಪೆಷಲಿ ಯಾವುದೇ ಕ್ಯಾಂಪ್ ಅಲ್ಲಿ ಅನಾಟಮಿಯನ್ನು ಇಟ್ಕೊಳ್ಳ ಇಡಂಗಿಲ್ಲ ಮಕ್ಕಳಿಗೆ. ಅನಾಟಮಿ, ಫಿಸಿಯಾಲಜಿ, ಬೇಸಿಕ್ ಅನಾಟಮಿ ಹೇಳ್ತೇವೆ. ಮತ್ತೆ ಬೇರೆ ಬೇರೆ ಭಗವದ್ಗೀತೆ ಚಾಂಟಿಂಗ್ ಇದೆ, ಆಮೇಲೆ ಆರ್ಟ್ ಡ್ರಾಯಿಂಗ್ ಇದೆ, ಸೋಲ್ ಜರ್ನಿ ವರ್ಕ್ಶಾಪ್ ಅಂತ ಇದೆ. ಯಾವ ರೀತಿ ನಾವು ಅನುಭವ ಮಾಡಿಸೋದು ಅಂದ್ರೆ ಸೋಲ್ ಎಕ್ಸ್ಪೀರಿಯನ್ಸ್ ಮಾಡಿಸುವಂಥದ್ದು. ಮೆಡಿಟೇಷನ್ ಅಲ್ಲಿ ನಾವು ಎಷ್ಟೆಲ್ಲ ಬೆನಿಫಿಟ್ ತಗೊಳ್ಬೋದು ಮಕ್ಕಳಿಗೆ. ಈಗ ಒಂದು ಜನರೇಷನ್ ಅವ್ರದ್ದು ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಡೆವಲಪ್ ಮಾಡ್ಬೇಕಾದ್ರೆ. ಹಾಗೆ ರಾಜಯೋಗ ಆಂಗರ್ ಮ್ಯಾನೇಜ್ಮೆಂಟ್ ಇದೆ, ಮೆಮರಿ ಮೆಮರಿ ಮಾಸ್ಟ್ರಿ ಅಂತ ಇದೆ. ಅದು ನಾವು ಯೋಗಿಕ್ ಗೇಮ್ಗಳ ಮೂಲಕ ಅವರಿಗೆ ನಾವು ಇದನ್ನು ಮಾಡ್ತೇವೆ. ಹಾಗೆ ಇದು ಸಮರ್ ಕ್ಯಾಂಪ್ ಆಯ್ತಾ. ಇದು ತಾರೀಕು ಎಷ್ಟು ಅಂತಂದ್ರೆ ಆ, ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು, ಐದು ದಿವಸ ಸಮರ್ ಕ್ಯಾಂಪ್ ಮಕ್ಕಳಿಗೆ.
ಸುದ್ದಿಗೋಷ್ಠಿಯಲ್ಲಿ ಗಂಗಾಧರ್ ಉಪಸ್ಥಿತರಿದ್ದರು.